PB Loka YouTube ಚಾನಲ್ಗೆ ತುಂಬ ಹೃದಯದ ಸ್ವಾಗತ. ಸೊ ಎಲ್ಲ ನನ್ನ ನೆಚ್ಚಿನ ವೀಕ್ಷಕರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ನಾನು ಕೊಡ್ತಾ ಇರುವಂಥದ್ದು ಏನು, ನನಗೆ 50 ಆಯಿತು, 60 ಆಯಿತು, 70 ಆಯಿತು, ನನಗಿನ್ಯಾಕೆ, ನಾನಿನ್ನ ಯೋಗ ಮಾಡೋದಕ್ಕಾಗಲ್ಲ, ಯೋಗ ನಮ್ಮಂಥವ್ರಿಗೆಲ್ಲ ಅನ್ನುವಂಥವ್ರಿಗೋಸ್ಕರನೇ ಮಾಡ್ತಾ ಇರುವಂಥದ್ದು. ಅದರ ಜೊತೆಯಲ್ಲಿ ಯಾರಿಗೆ ಮಂಡಿ ನೋವಿದೆ ಮತ್ತು ಯಾರಿಗೆ ಸರ್ವಿಕಲ್ ಸ್ಪಾಂಡಿಲಿಟಿಸ್ ಇದೆ ಅದಕ್ಕೂ ಕೂಡ ಉಪಯೋಗ ಆಗುವಂಥದ್ದು. ಮತ್ತು ಯಾರಿಗೆ ಕೀಲು ನೋವು ಅಂತ ಹೇಳ್ತೀವಿ, joint pain ಅಂತ ಹೇಳ್ತೀರೋ ಅಂಥವ್ರಿಗೂ ಕೂಡ ತುಂಬ ಅನುಕೂಲ ಆಗುವಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ನೋವು ಬರುವಂಥದ್ದು ಎಲ್ಲೆಲ್ಲಿ ಜಾಯಿಂಟ್ಸ್ ಇದಾವೋ ಅಲ್ಲಿ ಮಾತ್ರ ನೋವುಗಳು ಬರ್ತವೆ. ಯಾರಿಗೂ ಕೂಡ ಜಾಯಿಂಟ್ ಇಲ್ಲದಲೇ ಇರುವಂಥ ಜಾಗದಲ್ಲಿ ನೋವು ಬರಲ್ಲ. ನಮ್ಮ ದೇಹದಲ್ಲಿ 64 ಜಾಯಿಂಟ್ಸ್ಗಳಿದಾವೆ. ಆ 64 ಜಾಯಿಂಟ್ಸ್ಗಳನ್ನು ಫ್ರೀ ಮಾಡ್ಕೊಳೋದು ಹೇಗೆ, ಅದರಿಂದ ಏನು ಬೆನಿಫಿಟ್ ಆಗುತ್ತೆ ಅಂತ ಹೇಳಿ ಇವತ್ತು ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ ಇದನ್ನ ಯೋಗಿಕ್ ಥೆರಪಿ ಅಂತಲೂ ಕೂಡ ಹೇಳ್ತಾರೆ, ಯೋಗಿಕ್ ಸೂಕ್ಷ್ಮ ವ್ಯಾಯಾಮಗಳು ಅಂತಲೂ ಕೂಡ ಹೇಳ್ತಾರೆ. ನಮ್ಮ ಮಲೆನಾಡಿಯಲ್ಲಿದ್ದಂತಹ ಹಾಗೂ ಮೈಸೂರಿನ ಸಾಯಿ ಸರಸ್ವತಿ ವಿದ್ಯಾಕೇಂದ್ರದಲ್ಲಿದ್ದಂತಹ ನಾರಾಯಣ ಸ್ವಾಮೀಜಿಯವರು ಮಾಡಿದಂತಹ ಒಂದು ಸೂಕ್ಷ್ಮ ವ್ಯಾಯಾಮಗಳು ಇವೆಲ್ಲವೂ ಕೂಡ ಅವರಿಗೆ ಅರ್ಪಣೆಯನ್ನ ಮಾಡ್ತಾ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಮ್ಮ ಕಾಲ್ ಬೆರಳಿನಲ್ಲಿರುವಂತಹ ಜಾಯಿಂಟ್ಸ್ಗಳನ್ನ ಫ್ರೀ ಮಾಡ್ಕೊಳೋದು ಹೇಗೆ, ಅಲ್ಲಿಂದ ಶುರು ಮಾಡಿಕೊಂಡು ನೆತ್ತಿವರೆಗೂ ನಾವು ಜಾಯಿಂಟ್ಗಳನ್ನ ಫ್ರೀ ಮಾಡ್ಕೊಳುವಂಥವನ್ನ ಅಭ್ಯಾಸ ಮಾಡೋಣ. ಮೊದಲನೇದಾಗಿ ದಂಡಾಸನದ ಸ್ಥಿತಿ. ಕಾಲುಗಳನ್ನ ಮುಂದೆ ಚಾಚಿ ಕೈಗಳನ್ನ ಹಿಪ್ಸ್ ಪಕ್ಕ ಊರ್ಕೊಂಡು ನೇರವಾಗಿ ಕೂತ್ಕೊಳ್ಳುವಂಥದ್ದು ಮೊದಲನೇದಂತ ಇದು. ಇದನ್ನ ದಿವಾನ್ ಕಾಟ್ ಮೇಲೆ ಕೂತ್ಕೊಂಡು ಮಾಡ್ಬೋದು, ಮಂಚದ ಮೇಲೆ ಕೂತು ಮಾಡ್ಬೋದು. ಕೆಳಗೆ ಕೂತ್ಕೊಳಕ್ಕಾಗಲ್ಲ ಅನ್ನುವಂಥವ್ರು ಕೆಳಗೆ ಕೂತು ಗೋಡೆವರೆಗೆ ಕೂತ್ಕೊಂಡು ಕೂಡ ಅಭ್ಯಾಸ ಮಾಡ್ಬೋದು. ಉಸಿರು ತಗೊಂತ ನಮ್ಮ ಕಾಲ್ ಬೆರಳುಗಳನ್ನ ನನ್ನ ಕಡೆ ಕೆಳ್ಕೊಂಡಿದ್ದೀನಿ. ಉಸಿರು ಬಿಡ್ತಾ ಬೆರಳನ್ನಷ್ಟೇ ಮುಂದಕ್ಕೆ ಫೋಲ್ಡ್ ಮಾಡ್ತಾ ಇದ್ದೀನಿ. ಉಸಿರು ತಗೊಂತ ನನ್ನ ಕಡೆ, ಉಸಿರು ಬಿಡ್ತಾ ಬೆರಳನ್ನಷ್ಟೇ ಮುಂದಕ್ಕೆ ಫೋಲ್ಡ್ ಮಾಡುವಂಥದ್ದು. ಹೀಗೆ ಮುಂದುವರಿಸ್ತಾ ಹೋಗೋದು. ಗಮನ ಉಸಿರಾಟದ ಕಡೆ ಇರಬೇಕು. ಇವನ್ನ 9 ಬಾರಿ ರಿಪೀಟ್ ಮಾಡುವಂಥದ್ದು. ಉಸಿರು ತಗೊಂತ ಉಸಿರು ಬಿಡ್ತಾ, ಉಸಿರು ತಗೊಂತ ಉಸಿರು ಬಿಡ್ತಾ. ನೆಕ್ಸ್ಟ್ ಇದನ್ನ ಮುಂದುವರೆದ ಹಂತಕ್ಕೆ ಹೋಗೋಣ. ಪೂರ್ಣ ಪಾದ. ಉಸಿರು ತಗೊಂತ ನಮ್ಮ ಕಡೆ ಕೇಳ್ಕೋಬೇಕು. ಉಸಿರು ಬಿಡ್ತಾ ಮುಂದಕ್ಕೆ ಪಾದಗಳನ್ನ ಸ್ಟ್ರೆಚ್ ಮಾಡಬೇಕು. ಹೀಗೆ ಮಾಡ್ತಾ ಇದ್ದಾಗ ಮೀನು ಖಂಡದ ಭಾಗದಲ್ಲಿ ಆಗ್ತಾ ಇರುವಂತದನ್ನ ಗಮನಿಸ್ಕೋಬೇಕು.
ನಂತರ ಕಾಲುಗಳನ್ನ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೋಬೇಕು. ಕೈಗಳನ್ನ ಹಿಂದೆ ಉರ್ಕೊಂಡು ಉಸಿರು ತಗೊಂತ ಹೊರಭಾಗಕ್ಕೆ ಬಾಗಿಸ್ಬೇಕು, ಉಸಿರು ಬಿಡ್ತಾ ಒಳಭಾಗಕ್ಕೆ ಬಾಗಿಸ್ಬೇಕು. ಹೀಗೆ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ಕಾಲುಗಳನ್ನ ಕೂಡಿಸ್ಬೇಕು. ಪಾದಗಳನ್ನ ವೃತ್ತಾಕಾರವಾಗಿ ರೊಟೇಟ್ ಮಾಡಬೇಕು. ಉಸಿರು ತಗೋಬೇಕು, ಉಸಿರು ಬಿಡ್ತಾ ಅರ್ಧ ಸುತ್ತು, ಉಳಿದ ಅರ್ಧ ಸುತ್ತು ಉಸಿರು ಬಿಡ್ತಾ, ಉಸಿರು ತಗೊಂತ ಉಸಿರು ಬಿಡ್ತಾ, ಹೀಗೆ ನಿಧಾನವಾಗಿ ವೃತ್ತಾಕಾರವಾಗಿ ರೊಟೇಟ್ ಮಾಡುವಂಥದ್ದು, ತಿರುಗಿಸುವಂಥದ್ದು. ವಿರುದ್ಧ ದಿಕ್ಕಿನಿಂದ. ಓಕೆ, ಕಾಲುಗಳನ್ನ ಸ್ವಲ್ಪ ಡಿಸ್ಟೆನ್ಸ್ ಇಟ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಬೇಕು. ದೀರ್ಘವಾಗಿ ಉಸಿರು ತಗೊಂಡು ಉಸಿರು ಬಿಡಬೇಕು. ನಂತರ ಕಾಲುಗಳನ್ನ ಕೂಡಿಸಿ ಕೈಗಳನ್ನ ಕಟ್ಟಿ ನಿಮ್ಮ ಬಲಗಾಲನ್ನ ಸ್ವಲ್ಪ ಮೇಲೆತ್ತಿ ನಿಲ್ಲಿಸುವಂಥದ್ದು. ಇಲ್ಲಿ ಎಷ್ಟು ಎತ್ತರ ಎತ್ತಿದ್ದೀರಾ ಅಂತ ಮುಖ್ಯ ಅಲ್ಲ, ಕಾಲನ್ನ ನೇರವಾಗಿ ನಿಲ್ಲಿಸುವಂಥದ್ದು ಮುಖ್ಯ. ಒಮ್ಮೆ ಬಹಳ ಹೊತ್ತು ನಿಲ್ಲಿಸ್ಬೇಕೆ ಅಂತ ಹೋಗಿ ಕಾಲು ಹಿಂಗ್ ಶೇಕ್ ಆಗಕ್ಕೆ ಶುರುವಾದಾಗ ಬಹಳ ಪ್ರಯತ್ನ ಪಟ್ಟು ನಿಲ್ಸಕ್ ಹೋಗ್ಬೇಡಿ, ನಿಧಾನವಾಗಿ ಕೆಳಗಿಳಿಸಿ ಮತ್ತೆ ರಿಲ್ಯಾಕ್ಸ್ ಮಾಡಿ ಮತ್ತೊಮ್ಮೆ ಬೇಕಾದ್ರೆ ಮಾಡ್ಬೋದು. ಇದೇ ರೀತಿ ಆಪೋಸಿಟ್ ಲೆಗ್ಗಿಂದ ಸಹಜವಾಗಿರುವಂತಹ ಉಸಿರಾಟ. ರಿಲ್ಯಾಕ್ಸ್. ಇದೇ ರೀತಿ ಮತ್ತೊಮ್ಮೆ ನಾನು ಆಗಲೇ ಮಾಡಿದಾಗ ಪಾದ ಮುಂದಕ್ಕೆ ಚೂಪ್ ಮಾಡಿದ್ದೆ. ಮತ್ತೊಮ್ಮೆ ಬಲಗಾಲನ್ನ ಮೇಲೆತ್ತಿ ಪಾದ ನನ್ನ ಕಡೆ ಕೇಳ್ಕೊಂಡು ನಿಲ್ಸಕ್ ಪ್ರಯತ್ನ ಪಡ್ತೀನಿ. ರಿಲ್ಯಾಕ್ಸ್. ಇದೇ ರೀತಿ ಆಪೋಸಿಟ್ ಲೆಗ್. ರಿಲ್ಯಾಕ್ಸ್. ಇದೇ ರೀತಿ ಎರಡೂ ಕಾಲುಗಳಿಂದ, ಎರಡೂ ಕಾಲು ಸ್ವಲ್ಪ ಹಿಂದಕ್ಕೆ ಬಾಗಿ ಎರಡೂ ಕಾಲುಗಳನ್ನ ಮೇಲೆತ್ತಿ ನಿಲ್ಲಿಸುವಂಥದ್ದು.
Okay, slowly relax, relax. ಈ ರೀತಿ ಎರಡೂ ಕಾಲನ್ನ ಮೇಲೆತ್ತಿ ನಿಲ್ಲಿಸೋದು ಕಷ್ಟ ಆಗುತ್ತೆ ಅಂದ್ರೆ ಹಿಂದ್ಗಡೆ ದಿವಾನ್ ಕಾಟ್ ಪಕ್ಕ ಇಟ್ಕೊಳುವಂತ ಒಂದು ದಿಂಬಿರುತ್ತಲ್ಲ, ಅದನ್ನ ಬೆನ್ನಿಂಭಾಗ ಕೊಟ್ಕೊಂಡು ಅದನ್ನ ಆಧಾರವಾಗಿ ಇಟ್ಕೊಂಡು ಕಾಲನ್ನ ಮೇಲೆತ್ತಿ ನಿಲ್ಲಿಸ್ಬೋದು. ಮುಂದಿನ ಹಂತ ಬಲಗಾಲನ್ನ ಫೋಲ್ಡ್ ಮಾಡ್ಬೇಕು. ಹೀಗೆ ಕೈಯಿಂದ ಲಾಕ್ ಮಾಡಿಕೊಂಡು ಸಾಧ್ಯವಾದ್ರೆ ಗದ್ದನ ಮಂಡಿಗೆ ತಾಗಿಸ್ಬೇಕು. Okay, relax. ಇದೇ ರೀತಿ ಆಪೋಸಿಟ್ ಲೆಗ್. ಈ ರೀತಿ ತಾಗಿಸ್ತದೆ, ಕೆಳಗಿರುವಂತ ಕಾಲು ಸ್ಟ್ರೈಟ್ ಇರಬೇಕು. Okay, relax. ಇದೇ ರೀತಿ ಎರಡೂ ಕಾಲುಗಳಿಂದ ಕಾಲುಗಳೆರಡನ್ನು ಫೋಲ್ಡ್ ಮಾಡಿ ಎಷ್ಟು ಸಾಧ್ಯವೋ ಅಷ್ಟು ಕಾಲು ಕೂಡಿಸಿ ಕೈಯಿಂದ ಲಾಕ್ ಮಾಡ್ಕೊಳ್ಳಿ. ಸಾಧ್ಯವಾದರೆ ಗದ್ದ ತಾಗಿಸಿ, ಆಗಲಿಲ್ಲ ಅಂದ್ರೆ ಇಷ್ಟಕ್ಕೆ ನಿಲ್ಲಿಸಿ. ತೊಡೆ ಕೂಡ್ಸೋದನ್ನ ಮರಿಬೇಡಿ. Okay, relax. ಕಾಲನ್ನು ಮುಂದೆ ಚಾಚಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ನೆಕ್ಸ್ಟ್ ಒನ್, ಕಾಲುಗಳನ್ನ ಕೂಡಿಸ್ಬೇಕು. ಕೈಯನ್ನ ಬಲಮಂಡಿ, ಬಲಗೈಯನ್ನ ಎಡಮಂಡಿ ಕೆಳಗೆ ಕೊಡ್ಬೇಕು. ಈ ರೀತಿ ಕಾಲುಗಳು ಒಂದಕ್ಕೊಂದು ಕೂಡಿರ್ಬೇಕು. ಎಡಗೈಯನ್ನ ಹಿಂದೆ ಉರ್ಕೊಂಡು ಸ್ವಲ್ಪ ಸೊಂಟವನ್ನ ಟ್ವಿಸ್ಟ್ ಮಾಡಿ ಹಿಂದಕ್ಕೆ ನೋಡ್ತಾ ಚೆನ್ನಾಗಿ ಉಸಿರಾಟ ಮಾಡಬೇಕು. ನಂತರ ನಿಧಾನವಾಗಿ ಕತ್ತನ್ನು ಮುಂದೆ ತಿರುಗಿಸ್ಬೇಕು. ಬಲಗೈಯನ್ನ ಬಿಡಿಸಿ ಎಡಗೈಯನ್ನ ಮುಂದೆ ತರಬೇಕು. ಇದೇ ರೀತಿ ಆಪೋಸಿಟ್ ಸೈಡ್ ಎಡಗೈಯನ್ನ ಬಲಮಂಡಿ ಕೆಳಗೆ ಕೊಡಬೇಕು, ಬಲಗೈಯನ್ನ ಹಿಂದೆ ಉರ್ಕೋಬೇಕು. ದೀರ್ಘವಾಗಿ ಉಸಿರನ್ನ ತಗೋಬೇಕು. ಉಸಿರು ಬಿಡ್ತಾ ಸೊಂಟವನ್ನ ಟ್ವಿಸ್ಟ್ ಮಾಡ್ತಾ ಹಿಂದೆ ತಿರುಗಬೇಕು. ಚೆನ್ನಾಗಿ ಉಸಿರಾಟ ನಡಿಬೇಕಿಲ್ಲಿ.
Okay, slowly relax, relax. ನಾವಿಲ್ಲಿನವರೆಗೂ ಮಂಡಿಯ ನೋವಿಗೆ ಮತ್ತು ಕಾಲಿನಲ್ಲಿರುವಂಥ ಪೆಡಸುತನಕ್ಕೆ ಎಕ್ಸಸೈಸ್ಗಳನ್ನು ಅಭ್ಯಾಸ ಮಾಡಿದ್ವಿ ಮತ್ತು ಸೊಂಟದಲ್ಲಿ ಬರುವಂಥ ಪೆಡಸುತನವನ್ನು ಹೋಗಲಾಡಿಸೋದಕ್ಕೆ ತುಂಬ ಸಹಕಾರಿಯಾಗಿರುತ್ತೆ. ಮುಂದಿನ ಹಂತಕ್ಕೆ ಹೋಗೋಣ. ಆರಾಮ್ಸೆ ಸುಖಾಸನದಲ್ಲಿ ಕುತ್ಕೋಬೇಕು. ಯಾವ ಕಾಲ ಮೇಲೂ ಯಾವ ಕಾಲು ಬೀಳಬಾರ್ದು. ಈ ಕಾಲನ್ನು ಹೀಗೆ ಇಟ್ಕೊಂಡು ಅದ್ರ ಮುಂದೆ ಹೀಗೆ ಇಟ್ಕೊಂಡು ಸೊಂಟ ನೇರವಾಗಿ ಇಟ್ಕೋಬೇಕು. ಬಲಗೈಯನ್ನ ಪಕ್ಕಕ್ಕೆ ಕೂರ್ಕೋಬೇಕು. ಬಲ ಮೊಳಕೈಯನ್ನ ನೆಲಕ್ಕೆ ತಾಗಿಸ್ಬೇಕು. ಈ ಮೊಳಕೈ ನೆಲಕ್ಕೆ ತಾಗಿದಾಗ ಎಡಮಂಡಿ ಮೇಲೆ ಎದಳಬಾರ್ದು. ಎಡಗೈಯನ್ನ ಕಿವಿಯ ನೇರಕ್ಕೆ ಪಕ್ಕಕ್ಕೆ ಚಾಚಬೇಕು. ಹೀಗೆ ಚೆನ್ನಾಗಿ ಮೇಲಿರುವಂಥ ಕೈಯನ್ನ ಮುಂದಕ್ಕೆ ತಳ್ಳಬೇಕು, ಉಸಿರಾಟ ಮಾಡದೆ ಹೆಂಗ್ ಮಾಡ್ದಂಗೆ. ಓಕೆ, ಸ್ಲೋಲಿ ನಿಧಾನವಾಗಿ ವಾಪಸ್ ಬರಬೇಕು. ತಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೈಯನ್ನು ಊರ್ಕೊಂಡು ಇದನ್ನು ಅಭ್ಯಾಸ ಮಾಡಬೇಕು. ಇದೇ ರೀತಿ ಆಪೋಸಿಟ್ ಸೈಡ್ ಎಡಗೈಯನ್ನ ಪಕ್ಕಕ್ಕೆ ಕೂರ್ಕೋಬೇಕು. ಹೀಗೆ ಬಲಮಂಡಿ ಮೇಲೆ ಎದಳದಂಗೆ ನೋಡ್ಕೋಬೇಕು. ಬಲಗೈಯನ್ನ ಕಿವಿಯ ನೇರಕ್ಕೆ ಚಾಚಬೇಕು. ಉಸಿರಾಟ ಮಾಡ್ತಾ ಇರಬೇಕು, ಬಲಗೈ ಮುಂದಕ್ಕೆ ತಳ್ತಾ ಇರಬೇಕು. Okay, slowly relax.